ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಆರು. ನನ್ನ ಸ್ವಾರ್ಥಿ ಅನ್ಕೊಂಡ್ರೂ ಪರವಾಗಿಲ್ಲ, ಅದ್ಯಾಕೋ ಗೊತ್ತಿಲ್ಲ ಹಿತಾ, ನಿನ್ನ ಹಾಸ್ಟೆಲ್ಗೆ ಕಳಿಸೋಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಅವನೀಗ ಪ್ರಸನ್ನವದನನಾಗಿದ್ದ. ಅವನ ಕೊನೆಯ ಮಾತು ಕೇಳುತ್ತಾ ಅವಳ ಮುಖ ಕೆಂದಾವರೆಯಂತೆ ಅರಳಿತು. ಅವಳಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿತ್ತು. ಇಬ್ಬರೂ ಹೋಗಿ ಐಸ್ಕ್ರೀಂ ತಿಂದುಕೊಂಡು ಬಂದರು. ಅವಳಿಗೆ ವ್ಯವಹಾರ ಜ್ಞಾನವಿರಲಿ ಎಂಬ ಕಾರಣಕ್ಕಾಗಿ ಅವನು ಮನೆ ಸಾಮಾನು ಖರೀದಿಸಲು ಹೋಗುವಾಗ ಅವಳನ್ನು ಕರೆದೊಯ್ಯುತ್ತಿದ್ದ. ಇದರಿಂದಾಗಿ ಅವರಿಬ್ಬರೂ ಒಟ್ಟಿಗೆ ಹೋಗುವುದನ್ನು ಅಕ್ಕಪಕ್ಕದ ಮನೆಯವರು ನೋಡುತ್ತಿದ್ದರು. ಮದುವೆಯಾಗದೆ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದಾರೆ ಎಂಬ ವಿಚಾರ ಅಕ್ಕಪಕ್ಕದ ಕೆಲವು ಜನರಿಗೆ ಗೊತ್ತಾಗಿತ್ತು. ಪ್ರೀತ್ಗೆ ಎಂಗೇಜ್ಮೆಂಟ್ ಆಗುತ್ತಿದೆ ಎಂದು ಗೊತ್ತಾದ ದಿನದಿಂದ ಹಿತಾ ತುಂಬಾ ಡಲ್ಲಾಗಿಬಿಟ್ಟಿದ್ದಳು. ಅವಳಿಗೆ ಅದೇನೋ ಸಂಕಟ. ಹೇಳಿಕೊಳ್ಳಲಾಗುತ್ತಿರಲಿಲ್ಲ. ಹೇಳಲು ಯಾರೂ ಇರಲಿಲ್ಲ. ಆದಷ್ಟು ಒಂದಿಲ್ಲೊಂದು ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದಳು. ಏನಾದರೂ ಒಂದು ಕೆಲಸ ಮಾಡುತ್ತಲೇ ಇದ್ದರೆ ಮನಸ್ಸು ಬೇರೆ ಏನನ್ನೂ ಯೋಚಿಸುತ್ತಿರಲಿಲ್ಲ. ಒಂದೆರಡು ಬಾರಿ ತಾಯಿ ಕರೆ ಮಾಡಿದ್ದರು. ಸುಚಿತಾ ಎರಡು ದಿನಕ್ಕೊಮ್ಮೆಯಾದರೂ ಕರೆ ಮಾಡುತ್ತಿದ್ದಳು. ಅದು ಬಿಟ್ಟರೆ ಬೇರೆ ಯಾರೂ ಅವಳಿಗೆ ಕರೆ ಮಾಡುವವರು ಇರಲಿಲ್ಲ. ತಮ್ಮನಾಗಲಿ, ಅಕ್ಕನಾಗಲಿ, ಚಿಕ್ಕಪ್ಪನಾಗಲಿ ಬೇರೆ ಯಾರೂ ಅವಳನ್ನು ಸಂಪರ್ಕಿಸಲೇ ಇಲ್ಲ. ಮನೆಯವರಿಂದ ಹೊರಹಾಕಲ್ಪಟ್ಟ ದಿನದಿಂದ ಅವಳ ಜೀವನದ ಸರ್ವಸ್ವವೂ ಪ್ರೀತ್ ಆಗಿದ್ದ. ಈಗ ಅವನು ಬೇರೆ ಹುಡುಗಿಯೊಂದಿಗೆ ಮದುವೆಯಾಗಲು ಹೊರಟಿದ್ದಾನೆ ಅಂದರೆ ಅವನಿನ್ನು ಆ ಹುಡುಗಿಯ ಸೊತ್ತಾಗಿ ಬಿಡುತ್ತಾನೆ ಪ್ರೀತ್. ಆದರೆ ಮದುವೆಯಾದ ಮೇಲೆ ಅವನ ಹೆಂಡತಿ ಏನಾದರೂ ಅಡ್ಡಿಪಡಿಸಿದಲ್ಲಿ ಅವನು ತನಗೇನೂ ಮಾಡಲು ಸಾಧ್ಯವಿಲ್ಲ ಎಂಬುದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ತನಗೇನಾದರೂ ಕೆಲಸ ಸಿಗುವಂತಿದ್ದರೆ? ಅವಳ ಮನಸ್ಸು ಯೋಚಿಸುತ್ತಿತ್ತು. ಒಂದೊಂದು ದಿನ ಉರುಳುತ್ತಿದ್ದಂತೆಯೂ ಅವಳ ಆತಂಕ ಹೆಚ್ಚಾಗುತ್ತಲೇ ಹೋಗಿತ್ತು. ಹಗಲು ಕಾಲೇಜು, ಪಾಠ, ಓದು ಎಂದು ಹೇಗೋ ಕಳೆದು ಹೋಗುತ್ತಿತ್ತು. ಆದರೆ ರಾತ್ರಿ ನೀರವವಾಗಿ ರೋದಿಸುತ್ತಲೇ ಇರುತ್ತಿದ್ದಳು ಹಿತಾ. ಹಿತಾ ಮೊದಲಿನಂತಿಲ್ಲ ಎಂದು ಪ್ರೀತ್ಗೆ ಅರ್ಥವಾಗಿತ್ತು. ಆದರೆ ಅವನಿಗೆ ಕಾರಣ ತಿಳಿಯಲಿಲ್ಲ. ಒಂದೆರಡು ಬಾರಿ ಏನಾಗ್ತಿದೆ, ಹುಷಾರಿಲ್ವಾ ಎಂದು ಕೇಳಿದ್ದಕ್ಕೆ ಅವಳು ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ ಎಂದು ಉತ್ತರಿಸಿದಳಷ್ಟೇ. ಪ್ರೀತ್ ಅದೆಷ್ಟೋ ಬಾರಿ ನೀತಾಳ ಮುಖವನ್ನು ಜ್ಞಾಪಿಸಿಕೊಳ್ಳ ಹೊರಟರೆ ಅವಳ ಮುಖವೇ ನೆನಪಾಗುತ್ತಿರಲಿಲ್ಲ ಅವನಿಗೆ. ಈಗಾಗಲೇ ಎರಡು ಬಾರಿ ಅವಳನ್ನು ನೋಡಿದ್ದ. ಆದರೂ ಮುಖ ಜ್ಞಾಪಕಕ್ಕೆ ಬರುತ್ತಿರಲಿಲ್ಲ. ಮೊದಲ ಬಾರಿ ಅವಳನ್ನು ನೋಡಿದಾಗ ಅವಳೊಂದಿಗೆ ಮಾತುಕತೆ ನಡೆದಿರಲಿಲ್ಲ. ಎರಡನೇ ಬಾರಿ ನೋಡಿದಾಗ ಅವರಿಬ್ಬರೂ ವಿದ್ಯಾಭ್ಯಾಸದ ಬಗ್ಗೆ, ತಾವು ಕಲಿತ ಸ್ಕೂಲು, ಕಾಲೇಜು ಬಗ್ಗೆ ಮಾತುಕತೆ ನಡೆಸಿದ್ದರು. ಬೇರೆ ಮಾತುಕತೆ ಏನೂ ನಡೆಯದಿದ್ದರೂ ಅವನು ಬೆಂಗಳೂರಲ್ಲಿ ಎಲ್ಲಿರುವುದು ಎಂದು ಕೇಳಿ ತಿಳಿದುಕೊಂಡಿದ್ದಳು ಹುಡುಗಿ. ಮಾತ್ರವಲ್ಲ ನೀತಾ ಅವನ ಸೆಲ್ ಫೋನ್ ನಂಬರನ್ನು ಪಡೆದುಕೊಂಡಿದ್ದಳು. ಬಳಿಕ ಹುಡುಗಿ ನೀತಾ ಅವನ ನಂಬರ್ ಪಡೆದು ಅವನಿಗೆ ಒಂದು ಮಿಸ್ಡ್ ಕಾಲ್ ಕೊಟ್ಟಿದ್ದಳು. ಆದರೂ ಅವನು ನೀತಾಳ ಮುಖವನ್ನು ಕಲ್ಪಿಸಿದರೆ ಅದರ ಬದಲು ಬೇರೆ ಯಾವುದೋ ಮುಖ ಅವನ ಕಣ್ಣ ಮುಂದೆ ಬರುತ್ತಿತ್ತು. ತನಗೆ ಹೀಗೇಕಾಗುತ್ತಿದೆ? ಯಾವುದೋ ದೈನ್ಯತೆಯೇ ಮೂರ್ತಿವೆತ್ತಂತಿರುವ ಮುಗ್ಧ ಮುಖ, ನೋವು ತುಂಬಿದ ಅರಳು ಕಣ್ಣುಗಳು ಕಣ್ಣ ಮುಂದೆ ಬರುತ್ತಿತ್ತು.
ಆ ಹುಡುಗಿ ಯಾರು? ಯಾಕಾಗಿ ಅವನಿಗೆ ಕಾಣಿಸುತ್ತಿದ್ದಳು? ಸ್ಪಷ್ಟತೆ ದೊರೆಯುತ್ತಿರಲಿಲ್ಲ ಅವನಿಗೆ. ಕೆಲವೊಮ್ಮೆ ಅವನಿಗೇ ಅನಿಸುತ್ತಿತ್ತು, ತಾನು ಈ ಮದುವೆಗೆ ಒಪ್ಪಿ ತಪ್ಪು ಮಾಡುತ್ತಿರುವೆನೇ? ತಂದೆಯ ಬಳಿ ತನಗೆ ಈ ಮದುವೆ ಒಪ್ಪಿಗೆ ಎಂದು ಮಾತು ಕೊಟ್ಟಾಗಿತ್ತು. ಇನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಈ ಮದುವೆಯಾದಲ್ಲಿ ತಾನು ಸುಖವಾಗಿರುವೆನೇ? ಇಲ್ಲ ಎನ್ನುತ್ತಿತ್ತು ಅವನ ಮನಸ್ಸು. ಆ ಗುರುವಾರ ಸಂಜೆ ಹಿತಾ ರಾಯರ ಮಠಕ್ಕೆ ಹೊರಟಿದ್ದಳು. ಅವಳು ಎಲ್ಲಿ ಹೋಗಬೇಕಾದರೂ ಅವನ ಒಪ್ಪಿಗೆ ಪಡೆದೇ ಹೋಗುತ್ತಿದ್ದಳಲ್ಲ. ಪ್ರೀತ್ ಬಳಿ ಬಂದು ಹೇಳಿದಳು. ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ತುಂಬಾ ಬೇಜಾರು. ಒಂದ್ಸತಿ ರಾಯರ ಮಠಕ್ಕೆ ಹೋಗ್ಬರ್ತೀನಿ. ಅವರ ಮನೆಯಿಂದ ಸುಮಾರು ಮೂರು ಕಿಲೋಮೀಟರುಗಳಷ್ಟು ದೂರದಲ್ಲಿತ್ತು ರಾಯರ ಮಠ. ಹೇಗ್ ಹೋಗ್ತೀಯಾ? ಆಟೋದಲ್ಲಿ ಹೋಗ್ತೀಯಾ? ದುಡ್ಡಿದ್ಯಾ ನಿನ್ನತ್ರ? ಅವಳನ್ನು ಪ್ರಶ್ನಿಸಿದ. ಅವಳಾಗಿ ಎಂದೂ ಅವನಲ್ಲಿ ದುಡ್ಡು ಕೇಳುತ್ತಿರಲಿಲ್ಲ. ಅವನಾಗಿಯೇ ವಿಚಾರಿಸಿಕೊಂಡು ಅವಳಿಗೆ ಕೈಖರ್ಚಿಗೆಂದು ದುಡ್ಡು ಕೊಡುತ್ತಿದ್ದ. ಹಿತಾ ಎಂದೂ ದುಂದು ವೆಚ್ಚ ಮಾಡುತ್ತಿರಲಿಲ್ಲ. ಅವಳು ಆಟೋ ಬೇಡ, ನಾನು ನಡ್ಕೊಂಡೇ ಹೋಗ್ತೀನಿ ಎಂದಳು. ಏನೂ ಬೇಡ, ನಾನು ನಿನ್ಜೊತೆ ಬರ್ತೀನಿ. ನಂಗೂ ಮನಸ್ಸಿಗೆ ಸಮಾಧಾನ ಇಲ್ಲ. ಇಬ್ರೂ ಕಾರಲ್ಲಿ ಹೋಗಿ ಬರೋಣ. ಇಬ್ಬರೂ ಜೊತೆಯಾಗಿ ರಾಯರ ಮಠಕ್ಕೆ ಹೊರಟರು. ಹಿತಾ ಹೆಜ್ಜೆ ನಮಸ್ಕಾರ ಹಾಕುತ್ತಿದ್ದಳು. ಹಿತಾಗೆ ಮೊದಲಿನಿಂದಲೂ ರಾಯರ ಮಠಕ್ಕೆ ಹೋಗಿ ಅಭ್ಯಾಸವಿತ್ತು. ಆದರೆ ಪ್ರೀತ್ ಇದೇ ಮೊದಲ ಬಾರಿಗೆ ರಾಯರ ಮಠಕ್ಕೆ ಬಂದಿದ್ದು. ಅಲ್ಲಿ ಹೋದಾಗ ಅವನಿಗೆ ಏನೋ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಕ್ಕಂತೆ ಎನಿಸಿತು. ತನ್ನ ಮನಸ್ಸಲ್ಲಿರುವ ದ್ವಂದ್ವ ನಿವಾರಣೆಯಾದರೆ ಮತ್ತೊಮ್ಮೆ ಮಠಕ್ಕೆ ಬರುವುದಾಗಿ ಹರಕೆ ಹೊತ್ತುಕೊಂಡು ಬಂದಿದ್ದ ಪ್ರೀತ್. ಗುರುಗಳ ಆಶೀರ್ವಾದ ಪಡೆದುಕೊಂಡು ಬರುತ್ತಾ ದಾರಿಯಲ್ಲಿ ಐಸ್ ಕ್ರೀಮ್ ಶಾಪ್ ಒಂದರ ಬಳಿ ಕಾರು ನಿಲ್ಲಿಸಿದ್ದ. ಪ್ರೀತ್ ಅವಳಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಬರೋಣ ಬಾ ಎಂದು ಹೇಳಿದಾಗ ಹಿತಾ ಕಾರಿನಿಂದ ಇಳಿಯಲೇ ಇಲ್ಲ. ಬಾ ಹಿತಾ, ಐಸ್ ಕ್ರೀಮ್ ತಿನ್ಕೊಂಡು ಬರೋಣ ಮತ್ತೆ ಹೇಳಿದ. ನಂಗೇನೂ ಬೇಡ, ನೀವು ತಿನ್ಕೊಂಡು ಬನ್ನಿ. ಅಷ್ಟೊತ್ತು ನಾನು ಕಾರಲ್ಲೇ ಕೂತಿರ್ತೀನಿ ಹೇಳಿದಳು ಹಿತಾ. ಅವಳು ಕಾರಿನಿಂದ ಇಳಿಯದ್ದು ಅವನಿಗೆ ಸಮಾಧಾನವಾಗಲಿಲ್ಲ. ಅವನೊಬ್ಬನಿಗೇ ಹೋಗಿ ಐಸ್ ಕ್ರೀಮ್ ತಿನ್ನುವ ಮನಸ್ಸಿರಲಿಲ್ಲ. ಆದ್ದರಿಂದ ಮತ್ತೆ ಕಾರಿಗೆ ಬಂದು ಕುಳಿತು ಕಾರ್ ಸ್ಟಾರ್ಟ್ ಮಾಡಿದ್ದ. ಪ್ರೀತ್ಗೆ ತನ್ನಲ್ಲಿ ಅಸಮಾಧಾನವಾಗಿದೆ ಎಂದು ಹಿತಾಗೆ ಅರ್ಥವಾಗಿ ಹೇಳಿದಳು. ನಾನೇ ನಿಮಗೆ ಭಾರವಾಗಿದ್ದೇನೆ. ಮತ್ತೆ ಈ ಖರ್ಚು ಬೇಡ ಅಂತ ನಾನು ಬರಲ್ಲ ಅಂತ ಹೇಳಿದ್ದು. ಪ್ಲೀಸ್ ನೀವು ಐಸ್ ಕ್ರೀಮ್ ತಿನ್ಕೊಂಡು ಬನ್ನಿ. ಪ್ಲೀಸ್ ಹಿತಾ, ಈ ಥರ ಎಲ್ಲ ಮಾತಾಡಬೇಡ. ನಾನು ಯಾವತ್ತಾದ್ರೂ ನೀನು ಭಾರ ಅಂತ ಹೇಳಿದ್ದೀನಾ? ಇಂಥ ಯೋಚನೆಗಳನ್ನೆಲ್ಲ ನೀನು ಮನಸ್ಸಲ್ಲಿ ಇಟ್ಕೊಳ್ಳೇಬಾರ್ದು. ಇದೇ ಕೊನೆ. ಇನ್ನೊಂದ್ಸತಿ ನೀನು ಹೀಗೆಲ್ಲ ಮಾತಾಡಿದ್ರೆ ನಾನು ನಿನ್ನತ್ರ ಮಾತೇ ಆಡಲ್ಲ. ಮತ್ತೆ ನನ್ನ ಬ್ಲೇಮ್ ಮಾಡಬೇಡ. ನಿನ್ನಿಂದ ನನಗೇನು ಸಹಾಯ ಆಗ್ತಿಲ್ಲ ಅಂದ್ಕೊಂಡ್ಯಾ? ನೀನು ಮನೆಗೆ ಬಂದ್ಮೇಲೆ ದಿನಾ ಮನೆ ಊಟ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಹೋಟೆಲ್ ಊಟ ತಿಂದು ನನ್ನ ಆರೋಗ್ಯ ಹಾಳಾಗ್ತಾ ಇತ್ತು. ಮತ್ತೆ ಮನೆ ಕೆಲಸ ಎಲ್ಲ ನೀನೇ ಮಾಡ್ತೀಯಲ್ಲ. ಅದೆಲ್ಲ ನೀನು ನಂಗೆ ಮಾಡೋ ಸಹಾಯ ಅಲ್ವಾ? ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಕಾಫಿ ಪ್ರಿಯ. ನಮ್ಮಮ್ಮ ಮಾಡಿಕೊಡೋ ಥರಾನೇ ಕಾಫಿ ಮಾಡಿಕೊಡ್ತೀಯ. ನಾನೇನು ನಿನ್ನತ್ರ ದಿನಾ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ತೀನಾ? ಇವತ್ತು ಮೊದಲ ಬಾರಿ ಕರೆದಿದ್ದು. ನೀನು ಬೇಡ ಅಂದ ಮೇಲೆ ನನಗೂ ಬೇಡ. ಮನೆಗೆ ಹೋಗಿ ಊಟ ಮಾಡೋಣ. ನೀನು ತಿನ್ನಲ್ಲ ಅಂದ್ಮೇಲೆ ನಂಗೂ ಬೇಡ.
ಅವಳಿಂದಾಗಿ ದುಡ್ಡು ಖರ್ಚಾಗೋದು ಬೇಕಿರಲಿಲ್ಲ. ಆದ್ದರಿಂದ ಅವಳು ಬರುವುದಿಲ್ಲ ಎಂದು ಹೇಳಿದ್ದಳು. ಆದರೆ ಅವನಿಷ್ಟು ಹೇಳಿದ ಮೇಲೆ, ನೀವು ಈಗ ಐಸ್ಕ್ರೀಮ್ ತಿನ್ನದೆ ಹೋದ್ರೆ ನಂಗೂ ತುಂಬಾ ಬೇಜಾರಾಗುತ್ತೆ. ಇವತ್ತು ಐಸ್ಕ್ರೀಮ್ ತಿಂದ್ಕೊಂಡೇ ಹೋಗೋದು. ನಾನೂ ಬರ್ತೀನಿ. ನಾನು ಇದುವರೆಗೂ ಯಾರ್ಜೊತೇನೂ ಹಾಗೆಲ್ಲ ಓಡಾಡಿ ಅಭ್ಯಾಸನೇ ಇಲ್ಲ. ಅದಕ್ಕೆ ಬರಲ್ಲ ಅಂತ ಹೇಳಿದ್ದು ಸಂಕೋಚದಿಂದ ಹೇಳಿದಳು. ನನ್ಜೊತೆ ಬಾ, ಅಭ್ಯಾಸ ಮಾಡಿಸ್ತೀನಿ. ನೀನು ನನ್ನ ಸ್ವಾರ್ಥಿ ಅಂದ್ಕೊಂಡ್ರೂ ಪರವಾಗಿಲ್ಲ. ಅದ್ಯಾಕೋ ಗೊತ್ತಿಲ್ಲ ಹಿತಾ, ನಿನ್ನ ಹಾಸ್ಟೆಲ್ಗೆ ಕಳಿಸೋಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಅವನೀಗ ಪ್ರಸನ್ನವದನನಾಗಿದ್ದ. ಅವನ ಕೊನೆಯ ಮಾತು ಕೇಳುತ್ತಾ ಅವಳ ಮುಖ ಕೆಂದಾವರೆಯಂತೆ ಅರಳಿತು. ಅವಳಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿತ್ತು. ಅವಳಿಗೂ ಅವನ ಮನೆಯಿಂದ ಹೋಗುವ ಆಸೆ ಇರಲಿಲ್ಲ. ಇಬ್ಬರೂ ಹೋಗಿ ಐಸ್ಕ್ರೀಮ್ ತಿಂದುಕೊಂಡು ಬಂದರು. ತುಂಬಾ thanks Hita. ಇವತ್ತು ಮಠಕ್ಕೆ ಹೋದ್ಮೇಲೆ ನಂಗೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ. ಅವನಿದುವರೆಗೂ ಯಾವ ಹುಡುಗಿಯನ್ನೂ ಪ್ರೀತಿಸಿರಲಿಲ್ಲ. ಆ ಭಾವನೆಯಿಂದ ನೋಡಿರಲೂ ಇಲ್ಲ. ಆದರೂ ಅಸ್ಪಷ್ಟವಾದ ಹುಡುಗಿಯೊಬ್ಬಳ ಮುಖ ಅವನ ಕಣ್ಣ ಮುಂದೆ ಬರುತ್ತಿತ್ತು. ಆ ಹುಡುಗಿ ತುಂಬಾ ಕಾಡಿಸುತ್ತಿದ್ದಳು ಅವನನ್ನು. ಯಾರಾಕೆ? ಗೊತ್ತಾಗುತ್ತಿರಲಿಲ್ಲ ಅವನಿಗೆ. ಮಾತ್ರವಲ್ಲ, ಈ ಪ್ರಶ್ನೆಗೆ ಅವನಿಗೆ ಉತ್ತರವೇ ಸಿಗುತ್ತಿರಲಿಲ್ಲ. ಮದುವೆ ನಿಶ್ಚಿತಾರ್ಥ ಎಂದು ಹೇಳಿದಂದಿನಿಂದ ಅವನಿಗೂ ಮಾನಸಿಕವಾಗಿ ಏನೋ ನೋವು, ಹೇಳಿಕೊಳ್ಳಲಾಗದಂತಹ ಸಂಕಟ. ಹಿತಾ ತನ್ನೊಂದಿಗೆ ಇರುವ ವಿಚಾರವನ್ನು ಅವನು ತನ್ನ ತಂದೆ ತಾಯಿಗೆ ತಿಳಿಸಲಿಲ್ಲ. ಅವರಿಗೆ ತಿಳಿಸದ್ದಕ್ಕೆ ತನಗೀ ರೀತಿ ಆಗುತ್ತಿದೆಯಾ? ಗೊತ್ತಾಗಲಿಲ್ಲ ಅವನಿಗೆ. ಅವರಿಗೆ ತಿಳಿಯುವ ಸಾಧ್ಯತೆಯೂ ಇಲ್ಲ ಎಂದೇ ಭಾವಿಸಿದ್ದ. ಅವರು ಬೆಂಗಳೂರಿಗೆ ಬರುವುದು ಅಪರೂಪ. ಬರುವುದಿದ್ದರೂ ಮೊದಲೇ ತಿಳಿಸಿ ಬರುತ್ತಿದ್ದರು. ಮುಂದಿನ ತಿಂಗಳಿಂದ ಹೇಗೂ ಅವಳನ್ನು ಹಾಸ್ಟೆಲ್ಗೆ ಸೇರಿಸುತ್ತಿದ್ದನಲ್ಲ, ಆದ್ದರಿಂದ ತಿಳಿಸಬೇಕು ಎನಿಸಲೂ ಇಲ್ಲ. ಮತ್ತೊಂದು ವಾರ ಉರುಳಿತ್ತು. ಸಂಪ್ರೀತ್ನ ತಾತ ತೀರಿಕೊಂಡರು. ತಾತ ತೀರಿಕೊಂಡ ವಿಚಾರ ತಿಳಿಯುತ್ತಲೇ ಅವನು ಮತ್ತೆ ಊರಿಗೆ ಹೋಗಿದ್ದ. ಸೂತಕದಲ್ಲಿ ಎಂಗೇಜ್ ಮೆಂಟ್ ಮಾಡುವಂತಿರಲಿಲ್ಲ. ಆದ್ದರಿಂದ ಎಂಗೇಜ್ ಮೆಂಟ್ ಮುಂದೆ ಹಾಕಲಾಯಿತು. ಹುಡುಗಿ ನೀತಾ ಮನೆಗೆ ಬಂದು ಹೋದ ಮೇಲೆ ತಾತ ತೀರಿಕೊಂಡಿದ್ದರಿಂದ ಮನೆಯವರಲ್ಲಿ ಈ ಮದುವೆ ಬೇಕೋ ಬೇಡವೋ ಎಂಬ ಯೋಚನೆ ಉಂಟಾಗಿತ್ತು. ಅವನ ಸೋದರತ್ತೆಯಂತೂ ಹುಡುಗಿಯ ಕಾಲಗುಣದಿಂದಾಗಿಯೇ ತಮ್ಮ ತಂದೆ ತೀರಿಹೋಗಿದ್ದು ಈ ಸಂಬಂಧ ಬೇಡವೇ ಬೇಡ ಎಂದು ಹಠ ಮಾಡತೊಡಗಿದರು. ಆದರೆ ಪ್ರೀತ್ನ ತಂದೆಗೆ ಈ ಕಾರಣಕ್ಕಾಗಿ ಮದುವೆ ನಿಲ್ಲಿಸುವ ಇರಾದೆ ಇರಲಿಲ್ಲ. ಅವರು ಕೂಡ ಹೆಣ್ಣು ಹೆತ್ತವರು. ಅವರಿಗೂ ಒಬ್ಬ ಮಗಳಿದ್ದಳಲ್ಲ. ಹಿತಾಳಿಗೆ ಕಾಲೇಜಿನ ಪಾಠಗಳು ಇನ್ನು ಹದಿನೈದು ದಿನಗಳಲ್ಲಿ ಮುಗಿಯುವುದರಲ್ಲಿತ್ತು. ಬಳಿಕ ರೀಡಿಂಗ್ ಹಾಲಿಡೇ. ತನ್ನ ಹೆಚ್ಚಿನ ಸಮಯವನ್ನು ವಿದ್ಯಾಭ್ಯಾಸಕ್ಕಾಗಿ ಮೀಸಲಿಟ್ಟಿದ್ದಳು ಹಿತಾ. ಅಂದು ಬೆಳಗ್ಗೆ ಪಲ್ಯಕ್ಕೆ ಎಂದು ತರಕಾರಿ ಕಟ್ ಮಾಡುತ್ತಿದ್ದ ಪ್ರೀತ್. ಅವನಿಗೆ ಚಾಕು ತಾಗಿ ಅವನ ಕೈಯಿಂದ ರಕ್ತ ಬರಲಾರಂಭಿಸಿತು. ಅದನ್ನು ನೋಡಿ ಹಿತಾಳ ಕಣ್ಣಲ್ಲಿ ನೀರು ತುಂಬಿತ್ತು. ಅವಳು ತಕ್ಷಣವೇ ಹೋಗಿ ಮುಲಾಮನ್ನು ತಂದು ಅವನ ಗಾಯಕ್ಕೆ ಹಚ್ಚಿದ್ದಳು. ತನಗೊಂದು ಸ್ವಲ್ಪ ನೋವಾದರೂ ಅವಳು ಸಹಿಸುವುದಿಲ್ಲ ಎಂದು ಪ್ರೀತ್ಗೆ ಅರ್ಥವಾಗಿತ್ತು. ಅವಳನ್ನು ರೇಗಿಸಲೆಂದೇ ಹೇಳಿದ. ಹಿತಾ, ಚಾಕು ತಾಗಿದ್ದು ನಿಂಗಾ ನಂಗಾ? ನಿಮಗೆ ಒಂಚೂರು ನೋವಾದರೂ ನಂಗೆ ಸಹಿಸೋಕೆ ಆಗಲ್ಲ ಹೇಳಿದಳು ದುಃಖದಿಂದ. ನಂಗೇನೂ ಆಗಿಲ್ಲ. ಚಿಕ್ಕ ಮಕ್ಕಳಂಗೆ ಅಳ್ತಾ ಇದ್ದೀಯಲ್ಲ.
ಅವನ ಕೈಗೆ ಗಾಯವಾದ ಬಳಿಕ ಅವನಿಗೆ ಯಾವ ಕೆಲಸವನ್ನೂ ಮಾಡಲು ಬಿಡಲಿಲ್ಲ ಹಿತಾ. ನನಗೇನು ಅಂತ ಗಾಯ ಆಗಿಲ್ಲ, ಕೆಲಸ ಮಾಡೋಕೆ ಬಿಡು, ನೀನೀಗ ಎಕ್ಸಾಮ್ಗೆ ಓದ್ಕೋಬೇಕು, ಮನೆ ಕೆಲಸ ಎಲ್ಲ ಮಾಡೋದಲ್ಲ. ಅವನು ಎಷ್ಟು ಹೇಳಿದರೂ ಅವನಿಗೆ ಕೆಲಸ ಮಾಡಲು ಬಿಡಲಿಲ್ಲ ಹಿತಾ. ಆಗವನು ಅವಳ ಮೇಲೆ ರೇಗಿ ಸ್ವರವೇರಿಸಿ ಹೇಳಿದ. ಹಠ ಮಾಡ್ಬೇಡ ಹಿತಾ, ಈ ಸಲ ನಿಂಗೆ ಎಲ್ಲಾದ್ರೂ ಎಕ್ಸಾಮ್ನಲ್ಲಿ ಕಡಿಮೆ ಮಾರ್ಕ್ ಬರ್ಬೇಕು, ಆಮೇಲೆ ನನ್ನಿಂದ ಯಾವ ಸಹಾಯನೂ ನಿರೀಕ್ಷಿಸ್ಬೇಡ, ಮತ್ತೆ ನನ್ನ ಬ್ಲೇಮ್ ಮಾಡೋಕೆ ಹೋಗ್ಬೇಡ. ಇದೇ ಮೊದಲ ಬಾರಿಗೆ ಅವನು ಅವಳ ಮೇಲೆ ರೇಗಿದ್ದು. ಹಿತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವನಿಗೆ ಯಾಕಾದರೂ ಈ ಹುಡುಗಿಯ ಮೇಲೆ ರೇಗಿದೆನೋ ಎಂದು ಎನಿಸಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.